ನಮಸ್ಕಾರ ವೀಕ್ಷಕರೇ, ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ಇವತ್ತು ಒಂದು ಮಹತ್ವವಾದ ಸುದ್ದಿ ವೀಕ್ಷಕರೇ, ಜಗತ್ತಿನಲ್ಲಿ ಬಹಳ ಅದ್ಭುತ ಸುದ್ದಿ ಇದೊಂದು, ಎಲ್ಲರೂ ವಿಶ್ವದಲ್ಲೇ ಒಂದು ಬೆರಗುಗೊಳಿಸುವಂಥ ಸುದ್ದಿ. ಯಾಕಂದರೆ ಇವತ್ತು ಜಗತ್ತಿನಾದ್ಯಂತ ಕೊರೋನಾ ರೋಗದಿಂದ ಎಲ್ಲರೂ ಭಯಭೀತರಾಗಿದ್ದಾರೆ, ಎಲ್ಲೆಲ್ಲೋ ಮಾರಕ ರೋಗದಿಂದ ಬಳಲ್ತಾ ಇದ್ದಾರೆ, ಎಷ್ಟೊಂದು ತೊಂದರೆಗೀಡಾಗ್ತಾ ಇದ್ದಾರೆ, ಎಷ್ಟೊಂದು ಪುಣ್ಯಾಶ್ರಮ ಮಾ ಮಠಾಧೀಶರು ಎಷ್ಟೊಂದು ಪೂಜೆ ಪುನಸ್ಕಾರಗಳೊಂದಿಗೆ ಎಲ್ಲೆಲ್ಲೋ ದೇವರದ ಮೊರೆ ಹೋಗ್ತಾ ಇದ್ದಾರೆ. ಆದರೂ ಸಹಿತ ಕೊರೋನಾ ಬೆಂಬಿಡದೆ ಭೂತವಾಗಿ ಬೆನ್ನತ್ತು ನಿಂತಿದೆ. ಆದರೆ ಒಂದು ವಿಶೇಷ ಸುದ್ದಿ ವೀಕ್ಷಕರೇ, ಜಗತ್ತಿನ ಮುಸಲ್ಮಾನರ ಒಂದು ಪವಿತ್ರ ಯಾತ್ರಾ ಸ್ಥಳ Mecca, ಮಕ್ಕಾದ ಒಂದು ಪವಿತ್ರತೆ ಯಾತ್ರಾ ಸ್ಥಳದಲ್ಲಿ ದೈನಂದಿನವಾಗಿ ಒಂದು ಲಕ್ಷಾಂತರ ಜನರು ಆ Kaaba ಅಂತ ಏನಿದೆ ಒಂದು ಗುಡಿಯ ಹಾಗೆ, ಗರ್ಭಗುಡಿ ಹಾಗೆ, ಆ ಕಾಬಾಗೆ ದೈನಂದಿನವಾಗಿ ಲಕ್ಷಾಂತರ ಜನರು ಸುತ್ತುತ್ತಾರೆ. ಈಗ ಹೇಗೆ ಭಾರತೀಯ ಪರಂಪರೆಯ ಮುತ ಪರಂಪರೆಯ ಅನುಗುಣವಾಗಿ ಭಾರತ ದೇಶದ ಒಂದು ಮಂದಿರ ಗುಡಿ ಹೇಗೆ ಸುತ್ತುತ್ತಾರೆ, ಅದೇ ರೀತಿ ಮುಸಲ್ಮಾನರು ಕಾಬಾದಲ್ಲಿ ಸುತ್ತುತ್ತಾರೆ ತಮ್ಮ ದರ್ಶನ ಮಾಡುತ್ತಾ. ಆ ದರ್ಶನವನ್ನ ಜೀವನದಲ್ಲಿ ಯಾವಾಗ Kaaba ನಿರ್ಮಾಣ ಆಗಿದೆ, Mecca ಯಾವಾಗ ನಿರ್ಮಾಣ ಆಗಿದೆ, ಆವಾಗಿಂದ ಅದು ತಿರುಗ್ತಾನೆ ಇದೆ. ರಾತ್ರಿ ಹಗಲಿ ರಾತ್ರಿ ಹಗಲಿ ತಿರುಗ್ತಾನೆ ಇರ್ತಾರೆ. ಜಗತ್ತಿನ ವಿಶ್ವಾದ್ಯಂತ ಎಲ್ಲೆಲ್ಲಿಂದೋ ಜನ ಬರ್ತಾರೆ, ಕೋಟಿ ಕೋಟಿ ಜನ ಅದನ್ನು ಸುತ್ತುತ್ತಾರೆ, ದರ್ಶನ ಪಡ್ಕೋತಾರೆ, ಪವಿತ್ರ Mecca ದರ್ಶನ ಮಾಡ್ಕೊಂಡು ವಾಪಸ್ ತಮ್ಮ ದೇಶಕ್ಕೆ ಮರಳ್ತಾರೆ. ಅಲ್ಲಿ ಹೋಗಿ ಬಂದರೆ ಅದೊಂದು ಜೀವನದ ಒಂದು ಅಂತಿಮ ಯಾತ್ರೆ. ಹೇಗೆ ನಾವು ಕಾಶಿ, ಹರಿದ್ವಾರ, ವೈಷ್ಣೋದೇವಿ ಹೇಗೆ ನಾವು ದರ್ಶನ ಮಾಡ್ತೀವಿ, ಅದೊಂದು ಮುಸಲ್ಮಾನ್ ಧರ್ಮದ ಮುಸ್ಲಿಮರ ಒಂದು ಪವಿತ್ರ ಯಾತ್ರಾ ಸ್ಥಳ. ಅಲ್ಲಿ ಏನು ವಿಶೇಷತಾ ನಡೆದಿದೆ ತಾವು ನೇರವಾಗಿ ದೃಶ್ಯದಲ್ಲಿ ನೋಡಬಹುದು. ಅದರದ್ದು ಒಂದು ಸಂಕ್ಷಿಪ್ತ ವಿವರ ಹೇಳ್ತೀನಿ ಕೇಳಿ ವೀಕ್ಷಕರೇ. ಅದು ನಿಲ್ಲಬಾರದು, ಅದು ನಿಲ್ಲುವಂತೆ ಅಲ್ಲಿಯ ಸರ್ಕಾರ ಕೊರೋನಾ ಭಯಭೀತಿಯಿಂದ ಆದೇಶ ನೀಡಿದೆ. ಆದರೆ ಅದು ನಿಂತರೆ ಒಂದು ವ್ಯಾಖ್ಯಾನ ಇದೆ, ಜಗತ್ತಿನಲ್ಲಿ ಒಂದು ದೊಡ್ಡ ಅನಾಹುತ ಪ್ರಳಯ ಆಗುತ್ತೆ ಅಂತ ಕೆಲವು ಹಿರಿಯರು ಕುರಾನದ ಮುಖ ಮುಖಾಂತರ ಜನ ಹೇಳ್ತಾರೆ, ಕೆಲವು ಪಂಡಿತರು ಹೇಳ್ತಾರೆ, ಮೌಲ್ಯಗಳು ಹೇಳ್ತಾರೆ. ಆ ಸುತ್ತೋದು ಮಾತ್ರ ರಾತ್ರಿ ಹಗಲಿ ನಿಲ್ಲೋದು ತಪ್ಪಬಾರ್ದು ಅಂತ ಹೇಳ್ತಾರೆ. ಆದರೆ ಈಗ ಕೊರೋನಾ ಭಯಭೀತದಿಂದ ಅದನ್ನು ನಿಲ್ಲಿಸಿ ಬಿಟ್ಟಿದ್ದಾರೆ. ಆದರೆ ನಿಂತರೂ ಸಹಿತ ಅಲ್ಲಿ ಒಂದು ವಿಸ್ಮಯಕಾರಿ ಘಟನೆ ನಡೀತಾ ಇದೆ ವೀಕ್ಷಕರೇ. ಕೋಟ್ಯಾಂತರ ಪಾರಿವಾಳ ಇದಾವೆ ವೀಕ್ಷಕರಲ್ಲಿ, ಕೋಟ್ಯಾಂತರ ಪಾರಿವಾಳ. ಒಂದು ಪಾರಿವಾಳವು ಸಹಿತ ಇಲ್ಲಿಯವರೆಗೆ ಯಾವಾಗ Kaaba ನಿರ್ಮಾಣ ಆಯಿತು, Mecca ನಿರ್ಮಾಣ ಆಯಿತು, ಇಲ್ಲಿಯವರೆಗೆ ತನ್ನ ಹೇಸಿಗೆಯನ್ನು ಆ Mecca ಪವಿತ್ರ ಒಂದು ಗರ್ಭಗುಡಿಯ ಮೇಲೆ ಇನ್ನೂವರೆಗೆ ಬಿದ್ದಿಲ್ಲ ಅಂದರೆ ಅದೊಂದು ಅಚ್ಚರಿ, ಅದೊಂದು ವಿಸ್ಮಯ, ಅದೊಂದು ನಿಗೂಢತೆ, ಅದು ದೇವರದ ನೇರ ಸಂದರ್ಶನದ ದಾರಿ. ಇದೊಂದು ಬಹಳ ಮಹತ್ವದ ಸುದ್ದಿ. ಆ ಕೋಟ್ಯಾಂತರ ಪಾರಿವಾಳಗಳು ಇವತ್ತು ಜನ ಹೇಗೆ ಸುತ್ತುತ್ತಾರೆ ಅದೇ ರೀತಿ ಸುತ್ತೋದನ್ನು ತಾವು ದೃಶ್ಯದಲ್ಲಿ ನೇರವಾಗಿ ನೋಡಬಹುದು ವೀಕ್ಷಕರೇ. ಇದೊಂದು ವಿಸ್ಮಯ. ಪ್ರಾಣಿ ಹೇಗೆ ತಮ್ಮ ದೇವರ ಆದೇಶದಂತೆ ಪ್ರಾಣಿಗಳನ್ನು ಕಳಿಸಿದ್ದಾನೆ. ನೀನು ಮನುಷ್ಯನಾಗಿ ನಿನ್ನಿಂದ ಕೆಲಸ ಆಗಲಿಲ್ಲವೆಂದರೆ ನಾನು ಮನುಷ್ಯನ ಬಿಟ್ಟು ಪ್ರಾಣಿ ಪಕ್ಷಿಗಳಿಂದ ಕೆಲಸ ತಗೋತಾನೆ ಅಂತ ಪವಿತ್ರ ಗ್ರಂಥಗಳು ಸಹಿತ ಹೇಳಿದಾವೆ. ನಾವು ಮಾನವರಾಗಿ ಎಷ್ಟೊಂದು ತಪ್ಪು ಕೆಲಸಗಳನ್ನ ಮಾಡ್ತಾ ಇದ್ದಾವೆ. ಪ್ರಾಣಿ ಪಕ್ಷಿಗಳಿಗೆ ಆದೇಶ ಮಾಡಿ ಅದನ್ನು ತನ್ನಿಂದ ಕೆಲಸ ಮಾಡ್ತಾ ಇದ್ದಾನೆ. ಇವತ್ತು ನೋಡಿ ದೃಶ್ಯದಲ್ಲಿ ಕೋಟ್ಯಾಂತರ ಪಾರಿವಾಳಗಳು Mecca ಸುತ್ತುತ್ತಿರುವ ದೃಶ್ಯ ಜಗತ್ತಿನಾದ್ಯಂತ ಎಲ್ಲರೂ ವಿಸ್ಮಯವಾಗಿ ನೋಡ್ತಾ ಇದ್ದಾರೆ. ಇದಕ್ಕೆ ಒಂದು ನಿದರ್ಶನ ಏನಂದರೆ ದೇವರು ಇದ್ದಾನೆ, ಭಯ ಇದೆ. ಭಯಭಕ್ತಿಯಿಂದ ನಾವು ದೇವರನ್ನು ಆರಾಧಿಸಬೇಕು, ದೇವರನ್ನು ಪೂಜಿಸಬೇಕು, ದೇವರನ್ನು ನೆನೆಸಬೇಕು. ದೇವರು ಇದ್ದಾನಂದರೆ ಈ ಜಗತ್ ನಿರ್ಮಾಣ ಆಗಿದೆ. ಕೆಲವು ದೇಶದವರು ಜ ದೇವರು ಇಲ್ಲಂದವರು ಇವತ್ತು ಯಾವ್ಯಾವ ಪರಿಸ್ಥಿತಿ, ಕೊರೋನಾ ಅಂತ ಭೀಕರ ಪರಿಸ್ಥಿತಿಯಿಂದ ಬಳಲ್ತಾ ಇದ್ದಾರೆ ವೀಕ್ಷಕರೇ. ನಮ್ಮ ಭಾರತೀಯ ಪರಂಪರೆ, ಭಾರತದ ಕೋಟ್ಯಾಂತರ ಜನರು Mecca ಯಾತ್ರೆ ಹೋಗಿ ಬಂದಿದ್ದಾರೆ. ಅವರನ್ನು ಕೇಳಿದರೂ ಸಹಿತ Mecca ಯಾತ್ರೆಯ ವೈಶಿಷ್ಟ್ಯತೆ, Mecca ಯಾತ್ರೆಯ ಸ್ವಚ್ಛತೆ, Mecca ಯಾತ್ರೆಯ ದರ್ಶನ, ಒಂದು ಕಣ್ಣಲ್ಲಿ ಕಣ್ಣೀರು ಮತ್ತು ಹೃದಯ ತುಂಬಿ ಬರುವಂಥ ಆ ಘಟನೆ ಇದೆ ವೀಕ್ಷಕರೇ. ಅದನ್ನು ನೀವು ನೇರವಾಗಿ ನಮ್ಮ ನಂಬರ್ ಒನ್ ಚಾನಲ್ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಇದೊಂದು ಮಹತ್ವವಾದ ಸುದ್ದಿ. ಇದನ್ನು ದಯವಿಟ್ಟು ಎಲ್ಲರೂ ಶೇರ್ ಮಾಡಿ, ನಂಬರ್ ಒನ್ ಚಾನಲ್ದಿಂದ ಮುಖಾಂತರ ಅದನ್ನು ಕಮೆಂಟ್ ಮಾಡಿ, ಆಮೇಲೆ ನಮ್ಮ ನಂಬರ್ ಒನ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ವೀಕ್ಷಕರೇ. ಇದೊಂದು ಬಹಳ ಮಹತ್ವದ ಸುದ್ದಿ. ಮತ್ತೆ ಕೆಲವೇ ಕ್ಷಣಗಳಲ್ಲಿ ಮತ್ತೊಂದು ಅದ್ಭುತ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.